ಕೊಳ್ತೀರಾ? ಫುಲ್ ಡೇನಲ್ಲಿ ಏನೇನೆಲ್ಲ ಮಾಡ್ತೀರಾ? ಕರೆಕ್ಟಾ? ಓದ್ಕೋತೀರಾ, ರೆಡಿ ಆಗ್ತೀರಾ? ರೆಡಿ ಆಗ್ತೀರಾ? ನೀವೇ ರೆಡಿ ಆಗ್ತೀರಾ? ಮದರ್ ರೆಡಿ ಮಾಡಬೇಕಾ?
ನಾವೇ ರೆಡಿ ಮಾಡಬೇಕು.
ಪುಟ್ಟಿ, ನೀವು ರೆಡಿ ಆಗಬೇಕಾ? ಮದರ್ ರೆಡಿ ಮಾಡ್ತಾರಾ? ನೀವೇ ರೆಡಿ ಆಗ್ತೀರಾ?
ಮ್ಯಾಮ್.
ಸರಿ. ಸೊ ನೀವು ವೆರಿ ಗುಡ್, ಚಪ್ಪಾಳೆ ಹಾಕಿ. ಆ ಪಾಪು ಅವರೇ ರೆಡಿ ಆಗ್ತಾರೆ ಅಂತ.
ಅವ್ರ ಅಮ್ಮನ್ನ ಕೇಳು.
ಸಿ, ನೀವು ರೆಡಿ ಆಗ್ತೀರಾ ಅಲ್ವಾ? ಮಮ್ಮಿ ಹೇಳ್ತಾರೆ ನಾಷ್ಟ ಮಾಡಿ ಅಂತ. ಇಷ್ಟ ಇದೆಯೋ ಇಲ್ವೋ ಆ ನಾಷ್ಟ, ಉಪ್ಪಿಟ್ಟು ಇಷ್ಟ ಇಲ್ಲ ಅಂದ್ರೂ ತಿನ್ಬೇಕಲ್ವಾ? ಇಷ್ಟ ಇದ್ರೂ ತಿನ್ಬೇಕು. ಮಮ್ಮಿ ಏನು ಮಾಡಿರ್ತಾರೆ ಅದು ತಿಂತೀರಾ. ಸ್ಕೂಲ್ಗೆ ಹೋಗ್ತೀರಾ, ಸ್ಕೂಲಲ್ಲಿ ಹೋಮ್ವರ್ಕ್ ಮಾಡ್ತೀರಾ, ಏನು ಮಾಡ್ತೀರಾ? See, one thing you remember, ನಿಮ್ಮ ಮನಸ್ಸಲ್ಲಿ ಒಳ್ಳೆ ಒಳ್ಳೆ ಸಂಕಲ್ಪದಿಂದ ಮಾಡಿ, ಸರಿನಾ? ನನಗೆ ಒಳ್ಳೇದಾಗತ್ತೆ ಅಂತ ಮಾಡಿ, ಭಯಪಟ್ಟು ಮಾಡಬೇಡಿ. ಯಾರು ಬೈತಾರೆ, ಮದರ್ ಬೈತಾರೆ, ಟೀಚರ್ ಬೈತಾರೆ, ಅದಕ್ಕೆ ಮಾಡಬೇಕಂತ ಮಾಡಬೇಡಿ. Because intention is main. ನಿಮ್ಮ ಇಂಟೆನ್ಷನ್ ಪ್ಯೂರ್ ಆಗಿತ್ತು, ಇಂಟೆನ್ಷನ್ ಪರ್ಫೆಕ್ಟ್ ಆಗಿತ್ತು, ಇಂಟೆನ್ಷನ್ ನಿಮಗೆ ಏನಾಗಿದೆ ಹೋಪ್ಫುಲ್ ಆಗಿತ್ತು ಅಂದರೆ ನೀವು ಏನು ಮಾಡ್ತೀರಾ ರಿಸಲ್ಟ್ ಇರುತ್ತೆ. ಇಂಟೆನ್ಷನ್ ಅಕಸ್ಮಾತ್ ಪ್ಯೂರ್ ಆಗಿಲ್ಲ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ನೀವು ಮಾಡೋ ಕೆಲಸದಲ್ಲಿ ಎನರ್ಜಿ ಶಾರ್ಟೇಜ್ ಆಗುತ್ತೆ. ಎನರ್ಜಿ ಶಾರ್ಟೇಜ್ ಆಯಿತು ಅಂದರೆ ಅಷ್ಟು ರಿಸಲ್ಟ್ ಸಿಗಲ್ಲ. ಮಾಡ್ತೀರಾ ಬಟ್ ರಿಸಲ್ಟ್ ಅಷ್ಟು ಸಿಗಲ್ಲ. ಓದ್ತೀರಾ, ಏನನ್ಸುತ್ತೆ? ಓದ್ತಾ ಇದ್ರು ಸಹ ಓದ್ತಾ ಇದ್ರು ಏನನ್ಸುತ್ತೆ? ತಲೆಗೆ ಹೋಗ್ತಾ ಇಲ್ಲ ಅನ್ಸುತ್ತಲ್ವಾ? ಯಾಕೆ ಹೇಳಿ? ಮಮ್ಮಿ ಹೇಳಿದ್ದಾರೆ, ಟೀಚರ್ ಬೈತಾರೆ ಅಂತ ಓದಿದ್ರೆ ಮಾತ್ರ ತಲೆಗೆ ಹೋಗಲ್ಲ. ಎಷ್ಟು ಓದಿದ್ರು ತಲೆಗೆ ಹೋಗಲ್ಲ. ನನ್ಗೆ ಇಷ್ಟ ಅಂತ ಓದಿದ್ರೆ ಏನಾಗುತ್ತೆ? ತಲೆಗೆ ಹೋಗುತ್ತೆ, ಕರೆಕ್ಟಾ? ಅಂದರೆ ತಲೆಗೆ ಹೋಗೋದಂದ್ರೆ ಅರ್ಥ ನೆನಪಲ್ಲಿ ಉಳ್ಕೊಳ್ಳುತ್ತೆ, ಕರೆಕ್ಟಾ? ಸೊ ಊಟ ಮಾಡ್ತೀರಾ, ನನ್ಗೆ ಇಷ್ಟ ಅಂದ್ಕೊಂಡು ಮಾಡಿ. ಸ್ವಲ್ಪ ಟೇಸ್ಟಲ್ಲಿ ಹೆಚ್ಚು ಕಡಿಮೆ ಇರ್ಬೋದು, ಇಷ್ಟಪಟ್ಟು ಮಾಡಿ. टिफन भी अगर पढ़ाई भी कुछ भी करते हो पसंदी से करना, अपने पसंद से, है ना? किसी से डर के नहीं करना, ठीक है? मदर से या टीचर से या किसी और से डर के कोई काम नहीं करना है। इसका मतलब ये नहीं काम ही नहीं करो, करो लेकिन प्यार से करो, ठीक है? क्योंकि एनर्जी आप जो क्या प्यार से करते हो उसका एनर्जी काम करता है। ನೀವು ಪ್ರೀತಿಯಿಂದ ಮಾಡಿದಾಗ ಎನರ್ಜಿ ಕೆಲಸ ಮಾಡುತ್ತೆ. ಅದಕ್ಕೊಂದು ಸ್ಟೋರಿ ಹೇಳ. ಓಕೆ, ಒಂದು ದೇವಸ್ಥಾನ ಕನ್ಸ್ಟ್ರಕ್ಷನ್ ಇರುತ್ತೆ, ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಒಂದು ಟೆಂಪಲ್ ಇರುತ್ತೆ, ಕರೆಕ್ಟಾ? ಆ ಟೆಂಪಲ್ನಲ್ಲಿ ಕೆಲಸ ಮಾಡ್ತಿರ್ತಾರೆ ಇಬ್ರು. ಯಾರು? ಸ್ಟೋನ್ ಕಟ್ಟರ್ ಇರ್ತಾರಲ್ಲ, ಇಬ್ರು ಸ್ಟೋನ್ ಕಟ್ಟರ್ ಕಟ್ ಮಾಡ್ತಿರ್ತಾರೆ, ಸರಿನಾ? ಅವ್ರನ್ನ ಕೇಳಲಾಗತ್ತೆ, ಒಬ್ರನ್ನ ಕೇಳಲಾಗತ್ತೆ, ಏನು ಮಾಡ್ತಿದ್ದೀರಾ ಅಂತ. ಅವ್ರು ಹೇಳ್ತಾರೆ, ಕಾಣಿಸ್ತಿಲ್ವಾ, ಕಲ್ಲು ಹೊಡಿತಾ ಇದ್ದೀನಿ, ಬೆಳಗಿಂದ ನಂದು ಇದೇ ಕೆಲಸ, ಬಿಸಿಲಲ್ಲಿ ಸುಟ್ಟು ಹೋಗ್ತೀನಿ, ಕಲ್ಲು ಹೊಡಿತಾ ಇರ್ತೀನಿ, ಯಾರು ನನ್ನನ್ನು ಕೇರು ಮಾಡಲ್ಲ, ಕರೆಕ್ಟಾ? ರೈಟ್ ಟೈಮ್ಗೆ ಸಂಬಳನೂ ಕೊಡಲ್ಲ, ಸಿಕ್ಕಿದ ಸಂಬಳ ನಮ್ಮ ಜೀವನಕ್ಕೆ ಸಾಕಾಗದೇ ಇಲ್ಲ ಅಲ್ವಾ? ಬೆಳಗಿಂದ ಬೆವರು ಸುರಿಸ್ತೀನಿ, ಎಂಥ ಕೆಲಸ ಇದು ಅಲ್ವಾ? ಏನು ಹೇಳ್ತಾ ಇದ್ದಾರೆ ಅವರು? ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಕರೆಕ್ಟಾ? ಯಾರ ಮೇಲೆ ಯಾರ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ? ಅವ್ರ ಮೇಲೆ. ನಮ್ಮ ಭಾಗ್ಯನೇ ಇಷ್ಟು, ಅವ್ರ ಮೇಲೆ ಅವ್ರು ಕಂಪ್ಲೇಂಟ್ ಮಾಡ್ಕೋತಿದ್ದಾರೆ, ನಮ್ಮ ಕೆಲಸ ಕೊಟ್ಟವರು ಸರಿನೇ ಇಲ್ಲ, ಅವ್ರ ಮೇಲೆ ಅವ್ರ ಅವರ ಬಾಸ್ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಇದು ಒಂದು ಕೆಲಸನ ಅಂತ ಕೆಲಸದ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಯಾವಾಗ ಮುಗಿಯುತ್ತೋ ಸಮಯದ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಕರೆಕ್ಟಾ? ಎಷ್ಟೊಂದು ಕಂಪ್ಲೇಂಟ್ಸ್ ಲಿಸ್ಟ್ ಆಯಿತು. ಅರ್ಥ ಆಯ್ತಾ? ನಂಗೆ ಲಾಸ್ಟಲ್ಲಿ ಹೇಳಬೇಕು ಮಾರಲ್ ಆಫ್ the story. ಕೇಳಿಸ್ಕೊತಿದ್ದೀರಾ?
ಸೊ ಇನ್ನೊಬ್ರ ಹತ್ರ ಹೋಗ್ತಾರೆ. ಎರಡು ಜನ ಅಲ್ವಾ ಇದು ಸ್ಟೋನ್ ಕಟರ್ ಇದ್ದಿದ್ದು, ಇನ್ನೊಬ್ರ ಹತ್ರ ಹೋಗ್ತಾರೆ. ಅವ್ರ ಅವ್ರ ಹತ್ರ ಕೇಳ್ತಾರೆ, ಏನು ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಅವ್ರು ಹೇಳ್ತಾರೆ, ನಾನು ಟೆಂಪಲ್ ಬಿಲ್ಡ್ ಮಾಡ್ತಾ ಇದ್ದೀನಿ, ನಾನು ಟೆಂಪಲ್ ಕನ್ಸ್ಟ್ರಕ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಎಷ್ಟು ಅದ್ಭುತವಾಗಿದೆ ಈ ಚಿತ್ರ ನೋಡಿ. ನನ್ಗೆ ಇದನ್ನು ಮುಗಿಸೋ ತನಕ ನಿದ್ರೆನೇ ಬರಲ್ಲ. ನನ್ಗೆ ಎಷ್ಟೊತ್ತು ತನಕನೂ ಕೊಟ್ಟರು ನನಗೆ ಇದು ಮುಗಿಸೋ ತನಕ ನನಗೆ ನಾನು ಹೋಗಲ್ಲ, ಮುಗಿಸೋ ತನಕ ನನ್ನ ಮನೆಗೆ ಹೋಗಲ್ಲ. ಇಷ್ಟು ಒಳ್ಳೆ ಅದ್ಭುತವಾದಂಥ ಕೆಲಸ ಇದು ಅಂತ ಹೇಳ್ತಾರೆ. See, two person doing the same thing ಅಲ್ವಾ? ಇಬ್ರು ಒಂದೇ ಕೆಲಸ ಮಾಡ್ತಾರೆ. ಏನು ಮಾಡ್ತಿದ್ರೆ ಕೆಲಸ?
Ma'am, ma'am, stone cutting and building the temple.
stone cutting ಅಲ್ವಾ? ಹಾಂ, Temple ಅಲ್ವಾ? ಸ್ಟೋನ್ ಕಟ್ ಮಾಡಿ ಟೆಂಪಲ್ ಬಿಲ್ಡ್ ಮಾಡ್ತಾರೆ. Who is building the temple? Who is the cutting the stone? First person or second person?
Ma'am, ma'am, the second person is building and the first person is cutting the stone.
ಹಾಂ, Cutting ಅಲ್ವಾ? See, both two persons are seeming doing the same thing, but difference is thought pattern, ಕರೆಕ್ಟಾ? ಥಾಟ್ ಪ್ಯಾಟ್ರನ್ ಇಲ್ಲಿ ಡಿಫ್ರೆನ್ಸ್ ಕೊಡ್ತಾ ಇದೆ. ಇಬ್ರು ಸೇಮ್ ಕೆಲಸನೇ ಮಾಡ್ತಾ ಇರೋದು, ಕರೆಕ್ಟ್ ಅಲ್ವಾ? ಒಬ್ಬ ಏನ್ ಮಾಡ್ತಿದ್ದಾನೆ, ಲೈಫನ್ನ ಕಂಪ್ಲೇಂಟ್ಸ್ ಅಲ್ಲಿ ಕಳೀತಾ ಇದ್ದಾನೆ, ಕರೆಕ್ಟಾ? ಇನ್ನೊಬ್ಬ ಏನ್ ಮಾಡ್ತಾ ಇದ್ದಾನೆ, ಎಂಜಾಯ್ ಮಾಡ್ತಾ ಇದ್ದಾನೆ. Is enjoying the life, right? See, ಅವನಿಗೆ ಟೆಂಪಲ್ ಕನ್ಸ್ಟ್ರಕ್ಟ್ ಮಾಡ್ತಿರೋದು ಹೊಸ ಹೊಸ ಡಿಸೈನ್ ಕಲಿತಾ ಇದ್ದಾನೆ, ಹೊಸ ಹೊಸ ಅವನಲ್ಲಿರುವಂತಹ ಎನರ್ಜಿನ ಇನ್ವೆಸ್ಟ್ ಮಾಡ್ತಾ ಇದ್ದಾನೆ, ಸ್ಕಿಲ್ಸ್ ಇನ್ವೆಸ್ಟ್ ಮಾಡ್ತಾ ಇದ್ದಾನೆ, ಇನೋವೇಷನ್ ಮಾಡ್ತಾ ಇದ್ದಾನೆ, ಕರೆಕ್ಟಾ? So you have to enjoy your job, ಓಕೆನಾ? ಬೆಳಗ್ಗಿಂದ ಬ್ರಷ್ ಮಾಡ್ತಾ ಇದ್ದೀರಾ, ಬ್ರಷ್ನ ಏನು ಎಂಜಾಯ್ ಮಾಡೋದು ಅಂತೀರಾ? Can you be able to enjoy your brushing or not? ಆಗತ್ತಾ ಆಗಲ್ವಾ ಬ್ರಷ್ ಮಾಡಬೇಕಾದ್ರೆ? ಹಾಂ, ಎಂಜಾಯ್ ಮಾಡಿ ಲೈಫನ್ನು, ಮತ್ತೆ ಟೇಸ್ಟ್ ನೋಡಬೇಡಿ ಪೇಸ್ಟಿಂದು. ಸೊ ಬ್ರಷ್ ಮಾಡಬೇಕಾದ್ರೆ ಹ್ಯಾಪಿಯಾಗಿ ಬ್ರಷ್ ಮಾಡಿ, ಎದ್ದೇಳ್ಬೇಕಾದ್ರೆ ಹ್ಯಾಪಿಯಾಗಿ ಎದ್ದೇಳಿ, ಸರಿನಾ? ಆಮೇಲೆ ಊಟನ ಹ್ಯಾಪಿಯಾಗಿ ಮಾಡಿ. ಇದರಲ್ಲಿ ಶಕ್ತಿ ಇದೆ. ಅಫ್ಕೋರ್ಸ್ ಇದು ಟೇಸ್ಟ್ ಇಲ್ಲ, ಕರೆಲ್ಲ ಹಾಗಲಕಾಯಿ ಟೇಸ್ಟ್ ಇರಲ್ಲ, ಬಟ್ ನಂಗೆ ಹೆಲ್ತ್ ಇದೆ, ಅಮ್ಮ ನನಗೆ ಮಾಡ್ಕೊಟ್ಟಿದ್ದಾರೆ ಅಂದರೆ ಹೆಲ್ತ್ ಇರುತ್ತೆ, ಕರೆಕ್ಟಾ? ಆ ರೀತಿ ಅಂದ್ಕೊಂಡು ಊಟ ಮಾಡಿ. ಯಾವ ಕಾರಣಕ್ಕೂ ಮದರ್ ಫಾದರ್ನ ದೂಷಿಸ್ಬೇಡಿ. ದೂಷಿಸೋದು means don't complaint your parents, okay? ಓಕೆನಾ? ನಿಮ್ಮ ಪೇರೆಂಟ್ ಬೆಟರ್, ನಮ್ಮ ಪೇರೆಂಟ್ ಹೆಲ್ಪೇ ಮಾಡಲ್ಲ, ಕರೆಕ್ಟಾ? ಹೀಗೆ ಅಂತೀರಾ? ನಿಮ್ಮ ಪೇರೆಂಟ್ ಭಾಳ ಪ್ರೀತಿಯಿಂದ ಎಬ್ಬಿಸ್ತಾರೆ, ನಮ್ಮ ಪೇರೆಂಟ್ ಜೋರು ಮಾಡಿ ಎಬ್ಬಿಸ್ತಾರೆ ಹೇಳ್ತೀರಾ? ಈ ರೀತಿ ಕಂಪ್ಲೇಂಟ್ಸ್ ಕಲೆ ನೀವು ಬೇರೆ ಹತ್ರ ಹೇಳ್ದಿರ್ಬೋದು, ಮನ್ಸಲ್ಲಿ ಕಂಪ್ಲೇಂಟ್ ಬೇಡ, ಕಂಪ್ಯಾರಿಸನ್ ಬೇಡ, ಓಕೆ? ಕಂಪೇರ್ ಮಾಡಬೇಡಿ. ಕಂಪೇರ್ ಮಾಡಿದ್ರೆ ಸಿಗ್ತಾರಾ ನಿಮ್ಮ ಮದರ್ ಪೇರೆಂಟ್ ಅಂತಹ, ನಿಮ್ಮ ಪೇರೆಂಟ್ಸ್ ಅಂತ ಪೇರೆಂಟ್ ಈ ಜಗತ್ತಲ್ಲಿ ಯಾರಾದ್ರೂ ಇದ್ದಾರಾ? ಇದ್ದಾರಾ? आपके पेरेंट्स जैसे कोई पेरेंट है इस दुनिया में? कोई नहीं। वही क्या है, गुरु है, वही टीचर है, वही पेरेंट भी, ठीक है? पहला ಗುರು ಕೌನ್ ಹೇ ಹಮಾರೆ?
Ma.
माँ बाप, हमारे पेरेंट्स हमारे पहला गुरु, ठीक है। ಸೆಕೆಂಡ್ ನಂಬರ್ ಹೇ ಟೀಚರ್ಸ್. ಟೀಚರ್ಸ್ ಗೊತ್ತಾ ಏನು ಮಾಡ್ತಾರೆ ಅಂತ? ನಿಮ್ಗೆ ಏನು ಗೊತ್ತಿತ್ತು ಜಗತ್ತಲ್ಲಿ? ನೀವು ಟೀಚರ್ ಸ್ಕೂಲಿಗೆ ಹೋಗ್ಬೇಕಾದ್ರೆ ನೀವು ಏನು ಗೊತ್ತಿರಲಿಲ್ಲ, ಎ ಬಿ ಸಿ ಡಿ ಗೊತ್ತಿರಲಿಲ್ಲ, ಕರೆಕ್ಟ್? ಏನೂ ಗೊತ್ತಿರಲಿಲ್ಲ. ಮಣ್ಣಿದೆ ಅಲ್ವಾ, ಮಣ್ಣಿರುತ್ತೆ, ಮಣ್ಣಿನ ಮುದ್ದೆ ಇರುತ್ತೆ, ಕರೆಕ್ಟಾ? ಮಣ್ಣಿನ ಮುದ್ದೆಗೆ ಶಿಲೆ ಕೊಡೋದು ಯಾರು? ಶಿಲೆ ರೂಪ ಮಾಡೋದು ಯಾರು? ನಮ್ಮ ಟೀಚರ್ಸ್, ಕರೆಕ್ಟಾ? ನಿಮ್ಗೆ ಗೊತ್ತಾ ಮಕ್ಕಳಿಗೆ, ಡಿಗ್ರಿ ಟೀಚರ್ಸ್ ಡಿಗ್ರಿನಲ್ಲಿ ಓದ್ತಾ ಅಲ್ವಾ, ಆ ಮಕ್ಕಳಿಗೂ ಟೀಚರ್ಸ್ ಇರ್ತಾರೆ, ಸರಿನಾ? ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಗೂ ಟೀಚರ್ಸ್ ಇರ್ತಾರೆ. ಯಾವ ಟೀಚರ್ ಗ್ರೇಟು? ಯಾವ ಟೀಚರ್ ಗ್ರೇಟು?
Mom.
ಇಬ್ರು ಗ್ರೇಟೇ, ಬಟ್ ತುಂಬ ಹಾರ್ಡ್ ವರ್ಕ್ ಯಾರು ಮಾಡ್ತಾರೆ ನಮ್ಮ ಮೇಲೆ?
Mom. Us.
ನಿಮ್ಮ ಟೀಚರ್ಸಲ್ಲಿ ಡಿಗ್ರಿ ಟೀಚರ್ಸ್ ಹಾರ್ಡ್ ವರ್ಕ್ ಮಾಡ್ತಾರಾ,
Teachers. Degree teachers.
primary teachers Hard work ಮಾಡ್ತಾರಾ?
Degree teachers.
No.
Degree teachers, primary teachers,
No, primary teachers, because primary people are harder to handle than degree people.
right ಅಲ್ವಾ? ಸೊ ಜಸ್ಟ್ ಶೇಪ್ ಕೊಡ್ತಾರೆ ಡಿಗ್ರಿ ಟೀಚರ್ಸು, ಬಟ್ ಏನು ಅಂದರೆ ನಮಗೆ ಫೈನ್ ಟಚ್ ಕೊಡ್ತಾರೆ degree teachers. Shape complete shape ಕೊಡೋದು ಯಾರು? ನಮಗೆ ಪ್ರೈಮರಿ ಟೀಚರ್ಸ್ ಅಲ್ವಾ? ಸೊ ನಿಮ್ಮ ಪ್ರೀ ಸ್ಕೂಲ್ ಟೀಚರ್ಸ್ ಆಗಿರ್ಬೋದು, ಪ್ರೈಮರಿ ಟೀಚರ್ಸ್ ಆಗಿರ್ಬೋದು, ಅವ್ರನ್ನೆಲ್ಲರನ್ನೂ ಮರೆಯೋಕ್ಕೆ ಆಗಲ್ಲ ಅಲ್ವಾ? ಅವರೆಲ್ಲರ ಸಪೋರ್ಟು ನಾವು ಯಾವತ್ತೂ ಮರಿಬಾರ್ದು, ಓಕೆನಾ? ಅರ್ಥ ಆಗ್ತಿದೆ ಅಲ್ವಾ? ಸೊ ಅವ್ರ ಬಗ್ಗೆ ಅವ್ರು ಏನೋ ಇರ್ಬೋದು, ಭಲೆ ನಿಮಗೆ ಎಷ್ಟು ಕೋಪ ಮಾಡ್ಕೋಬೋದು ಈಗ, ಕರೆಕ್ಟಾ? ಯಾಕೆ ಕೋಪ ಮಾಡಿದ್ರು? ನೀವೇನೋ ಮಾಡಿಲ್ಲ ಕೆಲಸ, ಅದಕ್ಕೆ ಕೋಪ ಮಾಡಿದ್ರು, ಕರೆಕ್ಟಾ? ಅನ್ನೆಸೆಸರಿ ಯಾರಾದರೂ ಕೋಪ ಮಾಡ್ತಾರಾ? ಅನ್ನೆಸೆಸರಿ ಯಾರಾದರೂ ಕೋಪ ಮಾಡಿದಾರಾ? ಇಲ್ಲ ಅಲ್ವಾ? ಸಮ್ ರೀಸನ್ ಆರ್ there ಅಲ್ವಾ? ಏನೋ ರೀಸನ್ ಇದೆ, ಅದಕ್ಕೆ ಕೋಪ ಮಾಡಿದ್ರು. ಅದರ್ವೈಸ್ ಸುಮ್ಮನೆ ಸುಮ್ಮನೆ ಯಾರು ಕೋಪ ಮಾಡಲ್ಲ, ಓಕೆನಾ? Love your teacher, love your parents. ಮಾಡ್ತೀರಾ ಇಲ್ವಾ? ಹೊರಗಡೆಯಿಂದನ ಒಳಗಿಂದನ? Internally or externally?
Internally.
Internally ಅಲ್ವಾ? ಒಳಗಿಂದ ನಮ್ಮ ಪೇರೆಂಟ್ಸ್ನ, ನಮ್ಮ ಟೀಚರ್ಸ್ನ, ಇನ್ನು ತುಂಬ ಜನ ಇದ್ದಾರೆ ನಮ್ಮ ಲೈಫಲ್ಲಿ. ನಾನು ಹೇಳ್ದೆ ಅಲ್ವಾ, ಯಾರೆಲ್ಲ ನಿಮ್ಮ ಜೀವನದಲ್ಲಿ ನಿಮಗೆ ಬೆಳಿಲಿಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಅವರೆಲ್ಲ ನಿಮ್ಮ ಗುರುಗಳೇ. ಅರ್ಥ ಆಗ್ತಿದೆ ಅಲ್ವಾ? ಅವರೆಲ್ಲ ನಿಮಗೆ ಪೂಜ್ಯರೇ. ಅರ್ಥ ಆಗ್ತಿದೆ ಅಲ್ವಾ? ನೋಡಿ, ಇವ್ರಿಗೆ ನಿಮ್ಮ ನಿಮ್ಮ ಹಿಂದೆ ಎಷ್ಟು ಸಂ ಸಂಸ್ಕಾರ ರೂಢಿಸ್ಲಿಕ್ಕೆ, ಸಂಸ್ಕಾರ ಕೊಡ್ಲಿಕ್ಕೆ ಇವರು ಶ್ರಮ ಪಡ್ತಿದ್ದಾರೆ, ಕರೆಕ್ಟಾ ಇಲ್ವಾ? ಇವರು ನಿಮ್ಗೆ ಏನಾಗಬೇಕು? ಹ್ಮ್ ಪೂಜ್ಯರೇ, ಗೌರವಾನ್ವಿತರೆ ಅಲ್ವಾ? ನಮ್ಮ ಹೃದಯದಲ್ಲಿ ಸಣ್ಣ ಸಣ್ಣ ವಿಷಯದಲ್ಲಿ ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಅವ್ರ ಬಗ್ಗೆ ರೆಸ್ಪೆಕ್ಟ್ ಇತ್ತು ಅಂದರೆ ನಮ್ಮ ಗ್ರೋತಲ್ಲಿ ಯಾರು ಸಹ ಅಡ್ಡ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಓಕೆನಾ? अगर हमारी लाइफ में छोटी छोटी बातों में कोई सपोर्ट करता हो और उसकी हमारे दिल पर, दिल में उनके बारे में अगर हमारे दिल में बहुत आदर हो तो हमारी ग्रोथ को रोकने वाला कोई है ही नहीं इस दुनिया में, ठीक है? क्योंकि हमारी जो आभार है वही हमें आगे बढ़ाता है. ನಮ್ಮೊಳಗೇನು ಆಧಾರದ ಭಾವ ಇದೆ ಅದು ನಮ್ಮನ್ನು ಬೆಳೆಸ್ತಾ ಹೋಗುತ್ತೆ, ಕರೆಕ್ಟಾ ಮಕ್ಕಳೇ? ಕರೆಕ್ಟಾ? ಸೊ ಹಾಗಿದ್ರೆ ಇವತ್ತು ನಾವೇನು ಮಾಡೋಣ, ಗುರುಗಳಿಗೆ ಅಭಿನಂದಿಸೋಣ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ಈ ಜಗತ್ತಲ್ಲಿ ನಮಗೆ ಪಂಚತತ್ವ ಸೃಷ್ಟಿ ಗೊತ್ತಲ್ವಾ? ಫೈವ್ ಫೈವ್ ಎಲಿಮೆಂಟ್ಸ್ ಇದೆ. ಅದು ಏನು ಮಾಡ್ತಾ ಇದೆ? ನಮ್ಮನ್ನ ಪೋಷಿಸ್ತಾ ಇದೆ, ಪೊರಿತಾ ಇದೆ, ಬೆಳೆಸ್ತಿದೆ. ಅವುಗಳಿಗೂ ನಮ್ಗೆ ಏನು, ನಮ್ಮ ಬಗ್ಗೆ, ನಮಗೆ ಅವುಗಳ ಬಗ್ಗೆ ಏನಿರಬೇಕು?
ರೆಸ್ಪೆಕ್ಟ್ ಇರ್ಬೇಕು, ಕರೆಕ್ಟ್ ಅಲ್ವಾ? ಹೇಗೆ ರೆಸ್ಪೆಕ್ಟ್ ಮಾಡ್ತೀರಾ? ಹ್ಮ್ ಹೇಗೆ ರೆಸ್ಪೆಕ್ಟ್ ಮಾಡ್ತೀರಾ? ಈಗ ಕ್ಲೈಮೇಟ್ ಚೇಂಜ್ ಆಗ್ತಿರುತ್ತೆ. ಅಯ್ಯೋ ಮಳೆ ಬರ್ತಿದೆಯಪ್ಪ, ಎಷ್ಟು ಮಳೆ, ಎಷ್ಟು ಬಿಸಿಲಪ್ಪ, ಎಂಥದಪ್ಪ ಹೀಗಿದೆ ಅಲ್ವಾ, ಕತ್ಲಾಗ್ಬಿಡ್ತು. ಯಾವುದನ್ನು ದೂಷಿಸಬಾರ್ದು. ನಮ್ಮ ಲೈಫಲ್ಲಿ ನಿಮ್ಮ ಡಿಕ್ಷನರಿನಲ್ಲಿ one thing you just delete from today as a gift of Guru, Sadhguru, ಸರಿನಾ? ಒಂದು ಸದ್ಗುರುಗೆ ಕೊಡುವಂಥ ಗಿಫ್ಟ್ ಅಂತ one thing you have to delete, which is blaming others. Okay.